ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಸಂಚಿಕೆ 36. ವಿಸ್ಮಯ ಎಸ್ಟೇಟ್ನಲ್ಲಿ ದೊರೆತ ಕಲ್ಲಿನ ಚೂರಿನ ಪರೀಕ್ಷೆಯ ವರದಿಯ ಮೇರೆಗೆ ಕಮಿಷನರ್ ಅನುಮತಿ ಪಡೆದು ಡಾಗ್ ಸ್ಕ್ವಾಡ್ ವ್ಯವಸ್ಥೆ ಮಾಡಿಕೊಂಡಿದ್ದ ಸಾಮ್ರಾಟ್ ಪುನಃ ಮಾದೇವಯ್ಯನೊಡನೆ ವಿಸ್ಮಯ ಎಸ್ಟೇಟ್ನತ್ತ ಹೊರಟಿದ್ದ. ಕೆಲ ಸಮಯದ ಬಳಿಕ ಪೊಲೀಸ್ ಜೀಪು ಪುನಃ ವಿಸ್ಮಯ ಎಸ್ಟೇಟ್ನ ಮುಂದೆ ಬಂದು ನಿಂತಿತ್ತು. ಅದು ಕೆಲಸಗಾರರೆಲ್ಲ ಕೆಲಸದಿಂದ ಹೊರಡುವ ಸಮಯವಾಗಿದ್ರಿಂದ ಅದ್ವೈತ್ ಕೂಡ ಕೆಲಸಗಾರರ ಬಳಿ ಮಾತನಾಡುತ್ತಾ ಎಸ್ಟೇಟ್ನಲ್ಲೇ ಇದ್ದ. ಇಂದು ಬೆಳಗ್ಗೆಯಷ್ಟೇ ತಮ್ಮ ಬಂಗಲೆಯಿಂದ ಹೊರಹೋಗಿದ್ದ ಪೊಲೀಸ್ ಜೀಪು ಈಗ ಪುನಃ ಹಿಂದಿರುಗಿದ್ದನ್ನು ಕಂಡು ಆಶ್ಚರ್ಯಗೊಂಡವನು ಪೊಲೀಸರ ಬಳಿ ಓಡಿ ಬಂದು, ಇನ್ಸ್ಪೆಕ್ಟರ್, ಏನಾದ್ರೂ ಎಮರ್ಜೆನ್ಸಿ ಇತ್ತಾ? ಬೆಳಗ್ಗೆ ತಾನೇ ಇಲ್ಲಿಗೆ ಬಂದಿದ್ರಿ, ಈಗ ಪುನಃ ಬಂದಿದ್ದೀರಲ್ಲ, ಏನಾದ್ರೂ ವಿಷಯ ಇದ್ರೆ ನನ್ನನ್ನೇ ಸ್ಟೇಷನ್ಗೆ ಕರೆಸಿ ನಾನೇ ಬರ್ತೀನಿ ಅಂತ ಆ ದಿನನೇ ನಾನು ನಿಮ್ಗೆ ಹೇಳಿದ್ನಲ್ಲ, ಆದ್ರೂ ಹೀಗೆ ಪದೇ ಪದೇ ಇಲ್ಲಿವರೆಗೂ ಬರೋ ತೊಂದರೆ ಯಾಕೆ ತಗೊಳ್ತೀರಾ ಅಂತ ಅವನು ಮಾತು ಮುಗಿಸುವಷ್ಟರಲ್ಲಿ ಪೊಲೀಸ್ ವ್ಯಾನ್ನಿಂದ ಇಳಿದ ಪೊಲೀಸ್ ನಾಯಿಯನ್ನು ಕಂಡು ಆತಂಕಗೊಂಡವನು, ಇನ್ಸ್ಪೆಕ್ಟರ್, ಏನಿದು, ನೀವು ಪೊಲೀಸ್ ನಾಯಿನ ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ? ಅಷ್ಟಕ್ಕೂ ಇಲ್ಲೇನ್ ನಡೀತಿದೆ? ಇಷ್ಟು ಸಂಜೆ ಹೊತ್ತಲ್ಲಿ ಆತುರವಾಗಿ ಇಲ್ಲಿಗೆ ಬರೋ ಅಗತ್ಯ ಏನಿತ್ತು? ನನ್ಗೇನೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ದ. ಆತನ ಮನಸ್ಸಿನ ಗೊಂದಲವನ್ನ ಅರಿತ Samrat, cool down mister Advait, ನಾವು ಒಂದು ಇನ್ವೆಸ್ಟಿಗೇಷನ್ ಮೇಲೆ ಇಲ್ಲಿಗೆ ಬಂದಿದ್ದೀವಿ. ನೀವು ನಿಮ್ಮ ಮನೆ ನಾಯಿ ಕಾಣೆಯಾಗಿದೆ ಅಂತ ಹೇಳಿದ್ರಲ್ಲ, ನಮ್ಗೆ ಅದರ ಬಗ್ಗೆ ಒಂದು ಕ್ಲೂ ಸಿಕ್ಕಿದೆ. ಸೊ ಹಾಗಾಗಿ ನಾವು ಪುನಃ ಇಲ್ಲಿಗೆ ಬರ್ಬೇಕಾಯ್ತು ಅಂತ ಅವನು ಹೇಳಿದ ಮಾತನ್ನ ಕೇಳಿ ಸಂತಸಗೊಂಡ ಅದ್ವೈತ್ ಉದ್ವೇಗದಿಂದ, ಅರೆ ಇನ್ಸ್ಪೆಕ್ಟರ್, ನೀವು ಹೇಳ್ತಿರೋದು ನಮ್ಮ ಭೈರವನ್ ಬಗ್ಗೆನಾ? ನಮ್ಮ ಭೈರವ ಸಿಕ್ಕಿದ್ನಾ? ಎಲ್ಲಿದೆ ಸರ್ ನಮ್ಮ ಭೈರವ? ಇಷ್ಟು ಬೇಗ ನೀವು ನಮ್ಮ ನಾಯಿನ ಪತ್ತೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. Thank you, thank you so much inspector ಅಂತ ಅವನು ಮುಂದೆ ಇನ್ನೂ ಏನನ್ನೋ ಹೇಳಬೇಕು ಅಂತ ಅಂದುಕೊಳ್ಳುವಾಗಲೇ ನಡುವಲ್ಲೇ ಆತನನ್ನು ತಡೆದ ಸಾಮ್ರಾಟ್, ಮಿಸ್ಟರ್ ಅದ್ವೈತ್, ನೀವು ಸುಮ್ಮನೆ ಎಕ್ಸೈಟ್ ಆಗ್ತಿದ್ದೀರಾ, ಖಂಡಿತ ಅದರ ಅವಶ್ಯಕತೆ ಇಲ್ಲ. ನೀವು ಅಂದುಕೊಂಡಿರುವಂತೆ ನಿಮ್ಮ ನಾಯಿ ಇನ್ನೂ ಪತ್ತೆಯಾಗಿಲ್ಲ. ಆದರೆ ನಮಗೆ ಅದರ ಬಗ್ಗೆ ಒಂದು ಸಣ್ಣ ಸುಳಿವು ಸಿಕ್ಕಿದೆ ಅಷ್ಟೆ. ನೀವು ಸ್ವಲ್ಪ ಸಮಾಧಾನದಿಂದಿರಿ. ಬೆಳಗ್ಗೆ ನಾವೆಲ್ಲ ಹೋಗಿದ್ವಲ್ಲ, ನಿಮ್ಮ ಎಸ್ಟೇಟ್ನ ಆ ಜಾಗಕ್ಕೆ ಪುನಃ ನಾವು ಹೋಗಬೇಕು ಅಂದಾಗ ಅದ್ವೈತ್ ಪ್ರಶ್ನಾರ್ಥಕ ದೃಷ್ಟಿಯಿಂದ ಅವನನ್ನೇ ನೋಡ್ತಿದ್ದ. ಆತನ ಮುಖದ ಭಾವನೆಯನ್ನ ಅರ್ಥ ಮಾಡಿಕೊಂಡ ಸಾಮ್ರಾಟ್, ನೋಡಿ ಮಿಸ್ಟರ್ ಅದ್ವೈತ್, ಎಲ್ಲ ವಿಷಯವನ್ನ ನಾನು ಬಿಡಿಸಿ ಹೇಳ್ತೀನಿ. ಈಗ ನಾವು ಬೆಳಗ್ಗೆ ಹೋದ ದಿಕ್ಕಿಗೆ ಹೋಗೋಣ ಅಂತ ಹೇಳಿದಾಗ ಅಲ್ಲೇ ಇದ್ದ ಮ್ಯಾನೇಜರ್ ನರೇಶ್ನನ್ನ ಕರೆದ ಅದ್ವೈತ್ ಪೊಲೀಸರು ಹಾಗೂ ಪೊಲೀಸ್ ನಾಯಿಯನ್ನ ಕರೆದುಕೊಂಡು ಬೆಳಗ್ಗೆ ಹೋಗಿದ್ದ ಎಸ್ಟೇಟ್ನ ಭಾಗಕ್ಕೆ ಹೋದ. ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನ ಹಿಡಿತದಲ್ಲಿದ್ದ ಪೊಲೀಸ್ ನಾಯಿ ಎಲ್ಲಾ ದಿಕ್ಕುಗಳಲ್ಲಿಯೂ ವಾಸನೆಯ ಜಾಡನ್ನ ಹಿಡಿಯುತ್ತಾ ಬರ್ತಿತ್ತು.
ಕಡೆಗೂ ಎಲ್ಲರೂ ನಾಯಿಯ ರಕ್ತ ಬಿದ್ದ ಜಾಗದಲ್ಲಿ ಬಂದು ನಿಂತಿದ್ರು. ಆ ಸ್ಥಳವನ್ನೊಮ್ಮೆ ಸೂಕ್ಷ್ಮವಾಗಿ ಪರಿಶೀಲಿಸಿದ ಪೊಲೀಸ್ ನಾಯಿ ಒಮ್ಮೆಲೆ ಜೋರಾಗಿ ಬೊಗಳಲಾರಂಭಿಸಿತ್ತು. ನಾಯಿಯ ವರ್ತನೆ ಅದ್ವೈತ್ನಲ್ಲಿ ಅಚ್ಚರಿಯನ್ನುಂಟು ಮಾಡಿತ್ತು. ನಂತರ ಸಾಮ್ರಾಟ್ ಅದ್ವೈತ್ ಹಾಗೂ ನರೇಶ್ ಕಡೆಗೆ ತಿರುಗಿ, ನೋಡಿ, ನಾವು ಬೆಳಗ್ಗೆ ಇದೇ ಜಾಗದಲ್ಲಿ ರಕ್ತದಿಂದ ಆವೃತವಾಗಿದ್ದ ಕಲ್ಲೊಂದನ್ನ ನೋಡಿದ್ವಿ, ನೆನ್ಪಿದ್ಯಾ ಅಂತ ಕೇಳಿದಾಗ ಇಬ್ರು ಒಟ್ಟಿಗೆ, ಹೌದು ಇನ್ಸ್ಪೆಕ್ಟರ್, ನೆನ್ಪಿದೆ, ಆದ್ರೆ ಆ ಕಲ್ಲು ಈಗೆಲ್ಲೂ ಕಾಣ್ತಾನೆ ಇಲ್ವಲ್ಲ, ಈ ನಾಯಿ ಬೇರೆ ಇಲ್ಲೇ ಸುತ್ತಾಡ್ಕೊಂಡು ಒಂದೇ ಸಮನೆ ಬೊಗಳುತ್ತಿದೆ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರು. ಸಂಬಂಧ ಇದೆ ಮಿಸ್ಟರ್ ಅದ್ವೈತ್. ಬೆಳಗ್ಗೆ ನಾವು ನೀವು ನೋಡಿದ್ದ ರಕ್ತದ ಕಲೆಯಾಗಿದ್ದ ಕಲ್ಲು ಈಗ ನಮ್ಮ ಬಳಿ ಇದೆ. ನಾನು ಬೆಳಗ್ಗೆನೆ ಆ ಕಲ್ಲನ್ನ ನನ್ನ ಜೊತೆ ಸ್ಟೇಷನ್ಗೆ ತಗೊಂಡು ಹೋಗಿ ಅದನ್ನ ಆ ಕೂಡಲೇ ಪರೀಕ್ಷೆಗೆ ಒಳಪಡಿಸಿದ್ವಿ. ಅದರ ರಿಪೋರ್ಟ್ ಕೂಡ ನಮ್ಮ ಕೈ ಸೇರಿದೆ. ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಇದನ್ನ ಕೇಳಿದ್ರೆ ನಿಮಗೆ ಖಂಡಿತ ಶಾಕ್ ಆಗುತ್ತೆ. ಮಿಸ್ಟರ್ ನರೇಶ್, ಆ ಕಲ್ಲಿನ ಮೇಲೆ ಬಿದ್ದಿದ್ದ ರಕ್ತ ಬಹುಶಃ ಎಸ್ಟೇಟ್ನ ಕೆಲಸಗಾರರದ್ದು ಇರಬಹುದು ಅಂತ. ಖಂಡಿತ ಅದು ಯಾವ ಕೆಲಸಗಾರನ ರಕ್ತನೂ ಅಲ್ಲ. ಕೆಲಸಗಾರ ಅನ್ನೋದಕ್ಕಿಂತ ಅದು ಮನುಷ್ಯರ ರಕ್ತನೇ ಅಲ್ಲ. ಆ ಕಲ್ಲಿನ ಮೇಲೆ ಇದ್ದದ್ದು ನಾಯಿಯ ರಕ್ತ ಅಂತ ಅವನು ಹೇಳ್ತಿದ್ದ ಹಾಗೆ ಅದ್ವೈತ್ ಹಾಗೂ ಮ್ಯಾನೇಜರ್ ನರೇಶ್ ಇಬ್ರು ಬಿಟ್ಟ ಕಣ್ಣು ಬಿಟ್ಟಂತೆ ಸಾಮ್ರಾಟ್ನನ್ನೇ ನೋಡುತ್ತಾ ನಿಂತಿದ್ರು. ನಿಧಾನವಾಗಿ ಸಾವರಿಸಿಕೊಂಡು ತೊದಲುತ್ತಲೇ ತನ್ನ ಮಾತನ್ನ ಆರಂಭಿಸಿದ ಮ್ಯಾನೇಜರ್, ಇನ್ಸ್ಪೆಕ್ಟರ್, ಏನ್ ಹೇಳ್ತಿದ್ದೀರಾ ನೀವು? ಇಲ್ಲಿ ಬಿದ್ದಿದ್ದ ರಕ್ತದ ಹನಿಗಳು ನಾಯಿಯದ್ದ? ಅಂದ್ರೆ ಅದು ನಮ್ಮ ಭೈರವ ಅಂತ ಅವನು ಏನನ್ನೋ ಹೇಳಲು ಹೊರಟವನು ಅರ್ಧಕ್ಕೆ ತನ್ನ ಮಾತನ್ನ ನಿಲ್ಲಿಸಿದ್ದ. ಆತನ ಮಾತಿನ ಒಳ ಅರ್ಥವನ್ನ ಅರಿತ ಸಾಮ್ರಾಟ್, ಅದು ನಿಮ್ಮ ನಾಯಿಯ ರಕ್ತದ ಹನಿಗಳೇ ಅಂತ ಈಗಲೇ ಹೇಳೋದಕ್ಕೆ ಸಾಧ್ಯವಿಲ್ಲ. ಅದು ನಿಮ್ಮ ನಾಯಿಯದ್ದೇ ಆಗಿರ್ಬೋದು ಅಥವಾ ಹೊರಗಿನ ಬೇರೆ ನಾಯಿಯದ್ದೂ ಆಗಿರ್ಬೋದು. ಅದನ್ನು ತಿಳಿದುಕೊಳ್ಳೋ ಸಲುವಾಗಿ ನಮ್ಮ ಡಿಪಾರ್ಟ್ಮೆಂಟ್ ನಾಯಿನ ನಾವು ಇಲ್ಲಿವರೆಗೂ ಕರೆತಂದಿರೋದು. ಇಲ್ಲಿ ನೋಡಿ, ಈ ಜಾಗದಲ್ಲಿ ಈಗ ಕಲ್ಲು ಇಲ್ಲ ಅಂದ್ರೂ ಕೂಡ ನಮ್ಮ ಪೊಲೀಸ್ ನಾಯಿಗೆ ಕಲ್ಲು ಸಿಕ್ಕ ಸ್ಥಳ ಇದೆ ಅನ್ನೋದು ಹೇಗ್ ತಿಳಿತು ಅಂತ. ಇದು ಸಣ್ಣ ವಾಸನೆಯ ಜಾಡನ್ನ ಹಿಡಿದು ತಪ್ಪನ್ನ ಪತ್ತೆ ಹಚ್ಚೋದ್ರಲ್ಲಿ ಸದಾ ಮುಂದು ಅಂತ ತನ್ನ ಜೊತೆಯಲ್ಲಿದ್ದ ನಾಯಿಯ ಗುಣಗಾನ ಮಾಡ್ದವನು, ನನ್ನ ಪ್ರಕಾರ ನಮ್ಮ ನಾಯಿನ ಬಳಸ್ಕೊಂಡು ಇಲ್ಲೇ ಸುತ್ತಮುತ್ತಲೆಲ್ಲ ಮತ್ತೊಮ್ಮೆ ಸೂಕ್ಷ್ಮವಾಗಿ ಪರಿಶೀಲಿಸಿದ್ರೆ ನಿಮ್ಮ ನಾಯಿ ಬಗ್ಗೆ ಏನಾದ್ರೂ ಸಣ್ಣ ಸುಳಿವು ಸಿಕ್ಕಿದ್ರೂ ಸಿಗ್ಬಹುದೇನೋ ಅಂತ ಅವನು ತನ್ನ ಮಾತನ್ನ ಮುಗಿಸುವಷ್ಟರಲ್ಲಿ ಮಾದೇವಯ್ಯನ ಹಿಡಿತದಲ್ಲಿದ್ದ ಪೊಲೀಸ್ ನಾಯಿ ಒಡನೆಯೇ ಆತನ ಕೈಯಿಂದ ಬಿಡಿಸಿಕೊಂಡು ಎಸ್ಟೇಟ್ನ ಸುತ್ತಲೂ ತಿರುಗಲಾರಂಭಿಸಿತ್ತು. ಅದಾಗಲೇ ಕತ್ತಲು ಆವರಿಸಲು ಪ್ರಾರಂಭಿಸಿದ್ರಿಂದ ಸಾಮ್ರಾಟ್ ಅದ್ವೈತ್ನ ಬಳಿ, ಮಿಸ್ಟರ್ ಅದ್ವೈತ್, ಈಗಾಗಲೇ ಕತ್ಲಾಗ್ತಿದೆ. ನಮ್ಮ ಡಿಪಾರ್ಟ್ಮೆಂಟ್ನ ನಾಯಿ ಹೋದ ಜಾಗಕ್ಕೆ ನಾವು ಹೋಗ್ಬೇಕು ಅಂದ್ರೆ ನಮಗೆ ಬೆಳಕಿನ ಅವಶ್ಯಕತೆ ಇದೆ. ನಿಮ್ಮ ಎಸ್ಟೇಟ್ನ ಸುತ್ತಮುತ್ತ ಲೈಟ್ ಕಂಬಿಗಳೇನೋ ಇದೆ, ಆದ್ರೆ ನಮಗೆ ಇಷ್ಟು ಬೆಳಕು ಸಾಕಾಗೋದಿಲ್ಲ. ನಿಮ್ಮ ಬಳಿ ಟಾರ್ಚ್ ಲೈಟ್ ಇದ್ರೆ ಅದನ್ನ ತರಿಸೋ ವ್ಯವಸ್ಥೆ ಮಾಡಿ ಅಂತ ಹೇಳ್ದ.
ಅದ್ವೈತ್ ನರೇಶ್ನ ಬಳಿ, ನರೇಶ್, ಕೆಲಸಗಾರರೆಲ್ಲ ಹೋಗಾಯ್ತಾ ಅಂತ ನೋಡಿ, ಅಕಸ್ಮಾತ್ ಹೋಗಿಲ್ಲ ಅಂದ್ರೆ ಸ್ಟೋರ್ ರೂಮ್ನಲ್ಲಿ ಎರಡು ದೊಡ್ಡ ಟಾರ್ಚ್ ಲೈಟ್ಗಳಿವೆಯಲ್ಲ, ಅದನ್ನು ತಗೊಂಡು ಇಲ್ಲಿಗೆ ಬರೋದಕ್ಕೆ ಹೇಳಿ ಅಂತ ಹೇಳ್ತಿದ್ದ ಹಾಗೆ ಆತನ ಮಾತಿಗೆ ತಲೆಯಾಡಿಸಿದ ನರೇಶ್ ಪುನಃ ಎಸ್ಟೇಟ್ನ ಗೇಟಿನ ಬಳಿ ಓಡ್ದ. ಅದಾಗಲೇ ತಮ್ಮ ತಮ್ಮ ಕೆಲಸ ಮುಗಿಸಿ ಮುಕ್ಕಾಲು ಭಾಗ ಕೆಲಸಗಾರರು ಎಸ್ಟೇಟ್ನಿಂದ ಹೊರಟು ಹೋಗಿದ್ರು. ಉಳಿದ ಕೆಲವು ಕೆಲಸಗಾರರ ಬಳಿ ಬಂದ ನರೇಶ್ ಅವರಲ್ಲಿ ಒಂದಿಬ್ಬರನ್ನ ತನ್ನೆಡೆಗೆ ಕರೆದು ಅದ್ವೈತ್ ಹೇಳಿದ ಕೆಲಸವನ್ನ ಅವರಿಗೆ ಒಪ್ಪಿಸಿ ಪುನಃ ತಾನು ಬಂದಿದ್ದ ಸ್ಥಳಕ್ಕೆ ಹಿಂದಿರುಗಿದ. ಕೆಲವೇ ನಿಮಿಷಗಳಲ್ಲಿ ಎಸ್ಟೇಟ್ನ ಕೆಲಸಗಾರರಿಬ್ಬರು ದೊಡ್ಡ ದೊಡ್ಡ ಟಾರ್ಚ್ ಲೈಟ್ಗಳನ್ನು ಹಿಡಿದು ನರೇಶ್ ಹೇಳಿದ ಸ್ಥಳಕ್ಕೆ ಬಂದರು. ಕೆಲಸಗಾರರು ಬರುತ್ತಿದ್ದಂತೆ ಸಾಮ್ರಾಟ್, ಮಾದೇವಯ್ಯ, ಅದ್ವೈತ್, ನರೇಶ್ ಎಲ್ಲರೂ ಪೊಲೀಸ್ ನಾಯಿನ ಹಿಂಬಾಲಿಸತೊಡಗಿದ್ರು. ಕೆಲ ಸಮಯ ಎಸ್ಟೇಟ್ನೆಲ್ಲ ಒಮ್ಮೆ ಸುತ್ತಿದ ಬಳಿಕ ಎಸ್ಟೇಟ್ನ ಕೊನೆಯ ಭಾಗದಲ್ಲಿದ್ದ ಒಂದು ಬೃಹದಾಕಾರದ ಮರದ ಬಳಿ ಬಂದು ನಿಂತ ಪೊಲೀಸ್ ನಾಯಿ ಆ ಮರದ ಸುತ್ತ ಸುತ್ತುತ್ತಾ ಜೋರಾಗಿ ಬೊಗಳಲಾರಂಭಿಸಿತ್ತು. ನಾಯಿಯ ಬೊಗಳುವಿಕೆಯನ್ನ ಕೇಳಿದ ಎಲ್ಲರೂ ಕೂಡಲೇ ಆ ಸ್ಥಳಕ್ಕೆ ದೌಡಾಯಿಸಿದ್ರು. ಎಲ್ಲರ ದೃಷ್ಟಿ ಮರದ ಬುಡದ ಕಡೆಗೆ ಹರಿಯಿತು. ಕೆಲ ಗಂಟೆಗಳ ಹಿಂದಷ್ಟೇ ಆ ಸ್ಥಳದಲ್ಲಿ ಮಣ್ಣನ್ನ ಬಗೆದಿರೋದು ಸ್ಪಷ್ಟವಾಗಿ ಕಾಣ್ತಿತ್ತು. ಅದನ್ನ ಕಂಡು ಅನುಮಾನಗೊಂಡ ಸಾಮ್ರಾಟ್ ಅದ್ವೈತ್ನ ಬಳಿ, ಮಿಸ್ಟರ್ ಅದ್ವೈತ್, ಈ ಜಾಗದಲ್ಲೇನಾದ್ರೂ ನಿನ್ನೆ ಅಥವಾ ಇವತ್ತು ಕೆಲಸ ಮಾಡಿಸಿದ್ರಾ? ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಒಣಗಿರೋ ನೆಲಾನೇ ಇದೆ, ಆದ್ರೆ ಈ ಜಾಗದಲ್ಲಿ ಮಾತ್ರ ಮಣ್ಣು ಹಸಿಯಾಗಿದೆಯಲ್ಲ. ಎಸ್ಟೇಟ್ನ ಈ ಮೂಲೆಯಲ್ಲಿ, ಅದು ಕೂಡ ನಿಮ್ಮ ಬಂಗಲೆಯಿಂದ ಇಷ್ಟು ದೂರ ಬಂದು ಏನ್ ಕೆಲಸ ಮಾಡಿಸಿದ್ರಿ ಅಂತ ಅನುಮಾನದಿಂದ ಪ್ರಶ್ನಿಸಿದ್ದ. ಇಲ್ಲ ಇನ್ಸ್ಪೆಕ್ಟರ್, ಈ ಜಾಗಕ್ಕೆ ನಾನು ಬರೋದು ತುಂಬಾ ಅಪರೂಪ. ಬಂಗ್ಲೆಯಿಂದ ಇಲ್ಲಿಗೆ ಏನಿಲ್ಲ ಅಂದ್ರೂ ಸುಮಾರು 3 ಕಿಲೋಮೀಟರ್ನಷ್ಟು ಅಂತರ ಇರ್ಬೋದು. ಮೊದಲೆಲ್ಲ ನಾನು ಚಿಕ್ಕವನಿದ್ದಾಗ ಅಪ್ಪನ ಜೊತೆ ಅಥವಾ ಸುಮಿತ್ರಮ್ಮನ ಜೊತೆ ಇಲ್ಲಿ ಬಂದು ಆಟ ಆಡ್ತಿದ್ದೆ. ಅಪ್ಪ ಹೋದ್ಮೇಲೆ ಅಮ್ಮನ ಜೊತೆ ಕೆಲವು ಬಾರಿ ಇಲ್ಲಿಗೆ ಬಂದಿದ್ದೆ ಅಷ್ಟೇ. ಆಮೇಲೆ ನನಗೆ ಓದೋದಕ್ಕೆ ಸಮಯ ಸಾಕಾಗ್ತಿರ್ಲಿಲ್ಲ. ಅದಕ್ಕೆ ನಾನು ಇಲ್ಲಿ ತನಕ ಬರೋದನ್ನೇ ಕಡಿಮೆ ಮಾಡಿದ್ದೆ. ನಾನು ಈ ಮರದ ಬಳಿ ಕೊನೆ ಬಾರಿ ಬಂದದ್ದು ಯಾವಾಗ ಅಂದ್ರೆ ಈಗ ಕೆಲವು ತಿಂಗಳ ಹಿಂದೆ ಇಲ್ಲಿಗೆ ಬಂದಿದ್ನಲ್ಲ ಆಗ್ಲೇ. ಅದಾದ್ಮೇಲೆ ನಾನು ಈ ಕಡೆ ಬಂದೇ ಇಲ್ಲ. ಅಕಸ್ಮಾತ್ ನಾನು ವಾಕ್ ಮಾಡೋದಾದ್ರೂ ಕೂಡ ಎಸ್ಟೇಟ್ನ ಅಕ್ಕಪಕ್ಕದಲ್ಲೇ ಮಾಡ್ತೀನಿ ಹೊರತು ಇಷ್ಟು ದೂರ ಯಾಕೆ ಬರ್ಲಿ ಹೇಳಿ. ಈ ಜಾಗದಲ್ಲಿ ಮಣ್ಣು ಹಸಿಯಾಗಿರೋದನ್ನ ನೋಡ್ತಿದ್ರೆ ನನ್ಗ್ಯಾಕೋ ಅನುಮಾನ ಬರ್ತಿದೆ. ಕೆಲಸಗಾರರು ಕೂಡ ಎಸ್ಟೇಟ್ನ ಆ ಬದಿ ಕೆಲಸ ಮಾಡ್ತಾರೆ ಹೊರತು ಈ ದೊಡ್ಡ ಮರದ ಹತ್ತಿರ ಅವ್ರಿಗೇನ್ ಕೆಲಸ ಅಂದವನು ಮ್ಯಾನೇಜರ್ ನರೇಶ್ ಕಡೆಗೆ ತಿರುಗಿ, ರೀ ನರೇಶ್, ನನಗೇ ಗೊತ್ತಿಲ್ಲದ ಹಾಗೆ ನೀವೇನಾದ್ರೂ ಇಲ್ಲಿ ಕೆಲಸ ಮಾಡಿಸಿದ್ರಾ ಅಂತ ಕೇಳಿದಾಗ, ಇಲ್ಲ ಚಿಕ್ಕಯಜಮಾನ್ರೆ, ನಿಮ್ಮ ಗಮನಕ್ಕೆ ತರದೆ ನಾನು ಯಾವಾಗ್ಲಾದ್ರೂ ಏನಾದ್ರೂ ಮಾಡಿದ್ದೀನ ನೀವೇ ಹೇಳಿ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಕೆಲಸ ಮುಗಿಸಿ ಮನೆಗೆ ಹೋಗುವಾಗ ಆದಷ್ಟು ಎಸ್ಟೇಟ್ನೆಲ್ಲ ಒಮ್ಮೆ ಸುತ್ತಾಡ್ಕೊಂಡು ಹೋಗ್ತೀನಿ. ಇಷ್ಟು ದೊಡ್ಡ ಎಸ್ಟೇಟನ್ನ ಒಮ್ಮೆಲೆ ಸುತ್ತಾಕೋದು ಅಂದ್ರೆ ಅದು ಅಸಾಧ್ಯವಾದ ಮಾತು.
ಕೆಲವೊಮ್ಮೆ ಈ ದಿಕ್ಕಿನಲ್ಲಿ ಓಡಾಡಿದ್ರೆ ಕೆಲವೊಮ್ಮೆ ಇನ್ನೊಂದು ದಿಕ್ಕಿಗೆ ಹೋಗ್ತೀನಿ. ನಾನು ಈ ದಾರಿಲಿ ಬರದೆ ತುಂಬ ದಿನ ಆಗೋಗಿತ್ತು. ಅದಕ್ಕೆ ನಿನ್ನೆ ಸಂಜೆ ತಾನೇ ನಾನು ಈ ಕಡೆ ಬಂದಿದ್ದೆ. ಆಗ ಈ ಜಾಗದಲ್ಲಿ ಮಣ್ಣು ಅಗೆದಿರೋ ಯಾವ ಸುಳಿವೂ ಇರಲಿಲ್ಲ, ನೆಲ ಒಣಗಿನೇ ಇತ್ತು. ಆದರೆ ಇವತ್ತು ನೋಡಿದ್ರೆ ಅಂತ ಹೇಳ್ತಿದ್ದವನು ಮಧ್ಯದಲ್ಲೇ ತನ್ನ ಮಾತನ್ನು ನಿಲ್ಲಿಸಿದ್ದ. ಈಗ ಎಲ್ಲರ ಮನಸ್ಸು ಕೂಡ ಗೊಂದಲದ ಗೂಡಾಗಿತ್ತು. ಬೃಹದಾಕಾರದ ಮರದ ಕೆಳಗೆ ಹುದುಗಿರುವ ರಹಸ್ಯವಾದರೂ ಏನಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.